ಜೈ ಭೀಮ್. ನಾವು ಈ ದಿನ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯಿಂದ, ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳವಳಿ, ಬಹುಜನ ಸಮಾಜ ಪಕ್ಷದ ವತಿಯಿಂದ ನಾವು ಈ ದಿನ ಕೋಲಾರ ಜಿಲ್ಲೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ವರ್ಷದ ಪರಿನಿರ್ವಾಣದ ದಿನದ ಅಂಗವಾಗಿ ಕೊರೆಗಾಂವ್ ಚಲೋ ಯಾತ್ರೆಯನ್ನು ನಾವು ಕೈಗೊಂಡಿದ್ದೇವೆ. ಈ ಕೊರೆಗಾಂವ್ ಚಲೋ ಯಾತ್ರೆಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದದ ಜಿಲ್ಲಾ ನಾಯಕರಾದಂತಹ ನಮ್ಮ ಹಿರಿಯ ಮುಖಂಡರಾದಂತಹ ಗಂಗಮ್ಮನಪಾಳ್ಯದ ಮದಿವಣ್ಣನವರು ಬಂದಿದ್ದಾರೆ. ಜೊತೆಗೆ ನಮ್ಮ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದದ ನಾಯಕರಾದಂಥ ರಘುನಾಥ್ರವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದಂಥ ಪಿ ಚಂದ್ರಪ್ಪನವರು ಆಗಮಿಸಿದ್ದಾರೆ. ಪ್ರಜಾ ವಿಮೋಚನಾ ಚಳುವಳಿಯ ಸಂಸ್ಥಾಪಕರು ಮತ್ತು ಜಿಲ್ಲಾಧ್ಯಕ್ಷರಾದಂಥ ಮುನಿಯಾಂಜನಪ್ಪನವರ ಬಣ್ಣರಾದಂಥ ನಮ್ಮ ಗಂಗಮ್ಮನಪಾಳ್ಯದ PVC ಮಣಿ ಅಣ್ಣನವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರು ಬಿ ಅಮರೇಶ್ ಅವರು ಆಗಮಿಸಿದ್ದಾರೆ. ಬಹುಜನ ಸಮಾಜ ಪಕ್ಷದ ಜಿಲ್ಲಾ ನಾಯಕರಾದಂಥ ನಮ್ಮ ರಮಣ್ ಕುಮಾರ್ ಸರ್ ಅವರು ಆಗಮಿಸಿದ್ದಾರೆ. ಬಹುಜನ ಸಮಾಜ ಪಕ್ಷದ ನಾಯಕರಾದಂಥ ವರದಾಪುರ ಯಲ್ಲಣ್ಣವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ಗೌಡಕಂಪನಹಳ್ಳಿ ತಿಪ್ಪಯ್ಯ ಅವರು ಆಗಮಿಸಿದ್ದಾರೆ. ಮತ್ತು ನಮ್ಮ ಬಲಮಂದ ಮೂರ್ತಿರವರು ನಮ್ಮ ಕೆಆರ್ಎಸ್ ಸಂಘದ ಸದಸ್ಯರು ಮತ್ತು ಬಂಗಾರಪೇಟೆಯ ಉಪಾಧ್ಯಕ್ಷರಾದಂಥ ನಮ್ಮ ರಜನೀರವರು ಸಹ ಆಗಮಿಸಿದ್ದಾರೆ. ಇವರೊಟ್ಟಿಗೆ ನಾವು ಎಲ್ಲ ಸಹಯೋಗದಿಂದ ನಮ್ಮ ಮಾಧ್ಯಮ ಮಿತ್ರರಾದಂಥ ನಮ್ಮ ಪ್ರಕಾಶ್ ಮತ್ತು ಜಯಂತ್ರವರು ಸಹ ಆಗಮಿಸಿದ್ದಾರೆ. ಮತ್ತು ಅವರು ಸಹ ಈ ಒಂದು ಕೊರೆಗಾಂವ್ ಕ್ಷೇತ್ರ ಯಾತ್ರೆಗೆ ಅವರು ಸಹ ತೆರಳಲಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಾವು ಈ ಎಲ್ಲ ನಾವು ಸಹಯೋಗದೊಂದಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1827ರಲ್ಲಿ ಮತ್ತು 28ನೇ ಸಾಲಿನಲ್ಲಿ ಈ ದೇಶದ ಅಪ್ರತಿಮ ಹೋರಾಟಗಾರರಾದಂತಹ ಕದನ ಕಲಿಗಳಾದಂತಹ, ದಲಿತ ಕದನ ಕಲಿಗಳಾದಂತಹ ನಮ್ಮ ಸಿದ್ದಿನಾಕ, ಮೂಕನಾಕ, ಗಣನಾಕ ಮುಂತಾದ 500 ಮಂದಿ ದಲಿತ ಕದನ ಕಲಿಗಳು ಈ ಒಂದು ಭಾರತ ದೇಶದಲ್ಲಿ ಐತಿಹಾಸಿಕವಾದಂತಹ ಯುದ್ಧವನ್ನು ಮಾಡಿ ಬ್ರಿಟಿಷರ ಒಂದು ನೇತೃತ್ವದಲ್ಲಿ ಮತ್ತು ಎರಡನೇ ಬಾಜಿರಾಯನ ಸೈನಿಕರಾದಂತಹ ಪೇಶ್ವೆಯವರ ಸೈನಿಕರನ್ನು ಹಿಮ್ಮೆಟ್ಟಿಸಿ ವಿಜಯದ ಪತಾಕೆಯನ್ನು ಹಾರಿಸಿದಂತಹ ಬಾಂಬೆ ರಾಷ್ಟ್ರದ ಮಹಾರಾಷ್ಟ್ರ, ಅಂದರೆ ಬಾಂಬೆಗೆ ಸೇರಿರ್ತಕ್ಕಂಥ ಮಹಾರಾಷ್ಟ್ರದ ಭೀಮಾ ಕೊರೆಗಾವ್ ಎಂಬಂಥ ಭೀಮಾ ನದಿಯ ದಡದ ಮೇಲೆ ಒಂದು ಐತಿಹಾಸಿಕವಾದಂತಹ ಒಂದು ಯುದ್ಧವನ್ನು ಮಾಡಿ ಅಲ್ಲಿ ವಿಜಯದ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ಒಂದು ವಿಚಾರವಾಗಿ ಮತ್ತು ಆ ಒಂದು ದಿನದ ನೆನಪಿಗಾಗಿ, ಈ ಸ್ಮರಣೆಗಾಗಿ ನಾವು ಭಾರತ ದೇಶದ ಇಡೀ ವಿಶ್ವವೇ ಮೆಚ್ಚಿದಂಥ, ವಿಶ್ವವೇ ಒಪ್ಪುವಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊಟ್ಟ ಮೊದಲ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಪ್ರಾರಂಭವಾದಂಥ ಈ ವಿಜಯೋತ್ಸವ ಮತ್ತು ಭೀಮಾ ಕೊರೆಗಾಂವ್ ಕದನದ ನೆನಪಿನಲ್ಲಿ ಮತ್ತು ಆ ಕದನದಲ್ಲಿ ಮಡಿದಂಥ ವೀರ ಯೋಧರ ಸ್ಮರಣೆಗಾಗಿ ಮತ್ತು ನೆನಪಿಗಾಗಿ ನಾವು ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಟು ಹೋದಂತಹ ವಿಜಯೋತ್ಸವದ ದಿನಗಳನ್ನು ನೆನಪು ಮಾಡಲಿಕ್ಕೆ ನಾವು ಈ ದಿನ ಕೊರೆಗಾಂವ್ ಚಲೋ ಯಾತ್ರೆ ಕಾರ್ಯಕ್ರಮವನ್ನು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾದಂತಹ ನಾವೆಲ್ಲರೂ ಸೇರಿ ಈ ದಿನ ನಾವು ಭಾಗವಹಿಸಿ ಅಂಬೇಡ್ಕರ್ ಅವರು ಬಿಟ್ಟು ಹೋದಂಥ ಮತ್ತು ಈ ಭಾರತ ದೇಶದಲ್ಲಿ ಮತ್ತು ಇಡೀ ಪ್ರಪಂಚದಲ್ಲೇ ಒಪ್ಪುವಂತಹ ಯುದ್ಧ ಮತ್ತು ಆ ಯುದ್ಧದಲ್ಲಿ ಮಡಿದಂತಹ ವೀರ ಯೋಧರು 28,000 ಜನರನ್ನು, ಪೇಶ್ವೆಯ ಸೈನಿಕರನ್ನ ಕೇವಲ 24 ತಾಸುಗಳಲ್ಲಿ ಬಾಯಾರಿಕೆಯಿಂದ, ಹಸಿವಿನಿಂದ, ನೀರಡಿಕೆಯಿಂದ, ಬಾಯಾರಿಕೆಯಿಂದ ತತ್ತರಿಸಿ ವ್ಯಾಕುಲಗೊಂಡು ಈ ಹೋರಾಟವನ್ನು ಮಾಡಿದಂಥ ವೀರ ಯೋಧರ ನೆನಪಿಗಾಗಿ ನಾವು ಈ ದಿನ ಅವರ ಸ್ಮರಣೆಗಾಗಿ ಜನವರಿ 1ರಂದು ಈ 2025ನೇ ಸಾಲಿಗೆ ನಾವು ಅವರ ಒಂದು ನೆನಪಿಗಾಗಿ ಅವರ ಯಾತ್ರೋತ್ಸವವನ್ನು ನಾವು ಕೈಗೊಂಡಿದ್ದೀವಿ. 1818ನೇ ಇಸುವಿನ ಸಾಲಿನಲ್ಲಿ ನಡೆದಂತಹ ಆ ಒಂದು ಹೋರಾಟದ ನೆನಪು ಮತ್ತು ಮೆಲುಕು ಹಾಕಲಿಕ್ಕೆ ನಾವು ಸಹ ಕೋಲಾರ ಜಿಲ್ಲಾದ್ಯಂತ ಮಾತ್ರವಲ್ಲದೆ ಇಡೀ ಭಾರತ ದೇಶಾದ್ಯಂತ, ಪ್ರಪಂಚಾದ್ಯಂತ ಇವತ್ತಿನ ದಿವಸ ಜನವರಿ 1ರಂದು ಅವರ ನೆನಪಿಗಾಗಿ, ಅವರ ಸ್ಮರಣೆಗಾಗಿ ಎಲ್ಲರೂ ಅಲ್ಲಲ್ಲಿ ಮತ್ತು ಜನೋಪಸಾಗರದಿಂದ ಕೂಡಿರ್ತಕ್ಕಂಥ ಒಂದು ಭೀಮಾ ಕೊರೆಗಾಂವ್ ಚಲೋ ಕಾರ್ಯಕ್ರಮವನ್ನು ಭಾಗವಹಿಸಿದರೆ ಅವರ ನೆನಪಿಗೆ, ಅವರ ಸ್ಮರಣೆಗಾಗಿ, ಅವರ ಒಂದು ಇತಿಹಾಸದಲ್ಲಿ ಮರೆಯಲಾರದಂತಹ ಒಂದು ಚೋದಿತ ಸಂಗತಿಗಾಗಿ, ಅವರ ನೆನಪಿಗಾಗಿ ನಾವು ಭಾರತ ದೇಶದಲ್ಲಿ ಇತಿಹಾಸವನ್ನು ಸೃಷ್ಟಿಸಿದವರು ಇತಿಹಾಸವು ಎಂದೂ ಮರೆಯಲಾರದಂಥ ಚೋದಿತ ಸಂಗತಿ ಎನ್ನುವಂಥ ಒಂದು ಗಾದೆ ಅಲ್ಲ, ಇದು ಒಂದು ವಿದ್ವಾಂಸರು, ಪಂಡಿತರು ಹೇಳಿರ್ತಕ್ಕಂಥದ್ದು. ಈ ಎಲ್ಲ ನಾಯಕರೊಟ್ಟಿಗೆ ಭೀಮಾ ಕೊರೆಗಾಂವ್ ಕದನ, ಭೀಮಾ ಕೊರೆಗಾಂವ್ ಈ ಚಲೋ ಯಾತ್ರೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್.